ಸರಿ ಗುರುಜಿ, ಮುಂದಿನ ರಾಶಿ ಮಕರ ರಾಶಿ. ನಾನು ಕೇಳಿರೋ ಹಾಗೆ ಕಳೆದ ವರ್ಷ ಮಕರ ರಾಶಿಗೆ ಅಷ್ಟಾಗಿ ಒಳಿತಿಲ್ಲ ಅಂತ, ಹಾಗಾಗಿ ಈ ವರ್ಷ ಹೇಗಿದೆ ಮಕರ ರಾಶಿಯವರಿಗೆ?
ಮಕರ ರಾಶಿ, ತುಲಾ ರಾಶಿ, ಈ ರಾಶಿಗಳನ್ನೆಲ್ಲ ಕೇಳ್ತಾ ಇದ್ರೆ ನಮ್ಗೆ ಹೇಳೋದಕ್ಕೆ ಖುಷಿ ಆಗತ್ತಮ್ಮ. ಯಾತಕ್ಕೆ ಅಂದ್ರೆ ಮಕರ ರಾಶಿಯವರಿಗೆ ಕಳೆದ ವರ್ಷ ಅಲ್ಲ, 6 ವರ್ಷದಿಂದ ಅವರು ಯಾವುದೇ ರೀತಿ ಶುಭ ಫಲಗಳನ್ನು ಅನುಭವಿಸೋದಿಕ್ಕೆ ಆಗ್ತಾ ಇಲ್ಲ. ಗುರುಬಲ ಬಂದಾಗ ಗುರು ವಕ್ರಗತಿಯಲ್ಲಿ ನಡೀತಾ ಇದ್ದ, ಎಲ್ಲಿ ಲಾಭವನ್ನ ಗಳಿಸಿದ್ರು ಅಲ್ಲಿ ನಷ್ಟವನ್ನೇ ಹುಡುಕ್ತಾ ಇದ್ರು ಮಕರ ರಾಶಿಯವರು.
ಹೌದು. ಹ್ಮ್
ಆದ್ರೆ ಮಕರ ರಾಶಿಯವರಿಗೆ ಈ ವರ್ಷ ಸಾಕಷ್ಟು ಸಾಕಷ್ಟು ಶುಭ ಫಲಗಳನ್ನ ನೋಡ್ಬೋದು. ಈ ವರ್ಷ ತುಂಬಾ ಅನುಕೂಲಕರವಾಗಿರ್ತಕ್ಕಂಥದ್ದು.
ಹ್ಮ್
ಜೀವನದಲ್ಲಿ ಸಾಕಷ್ಟು ಏರಿಳಿತಗಳು ಬರ್ತವೆ.
ಹ್ಮ್
ಅಂದ್ರೆ ಇವರು ಮಕರ ರಾಶಿಯವರು ನೋಡದಲ್ಲೇ ಇರ್ತಕ್ಕಂಥ ಸವಾಲೇ ಇಲ್ಲ. ಎಲ್ಲಾ ಸವಾಲುಗಳನ್ನು ನೋಡಿ ಹರಿದು ಕುಡಿದು ಬಿಟ್ಟಿರ್ತಾರೆ. ಅಂತ ಸವಾಲುಗಳನ್ನೆಲ್ಲ ಇವರು ಪಾಸಿಟಿವ್ ಆಗಿ ತಗೊಳ್ತಾರೆ. ಇಲ್ಲಿವರೆಗೂ ಮಕರ ರಾಶಿಯವರು ಏನಂದ್ರೆ ಹೋದ ವರ್ಷ 2025ರವರೆಗೂ ನೋಡಿ ಎಲ್ಲಾ ಯಾವುದೇ ಒಂದು ಬಂದ್ರೆ ನೆಗೆಟಿವ್ ಆಗಿ ಘೋಷಣೆ ಮಾಡ್ತಕ್ಕಂಥದ್ದು, ಅವ್ರಿಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಆದ್ರೆ ಈ ವರ್ಷ ಏನೇ ನೆಗೆಟಿವ್ ಬಂದ್ರು ಇವರೇ ಪಾಸಿಟಿವ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹೌದು.
ಯಾವುದೇ ನಕಾರಾತ್ಮಕವಾಗಿ ಬಂದ್ರು ಅದನ್ನು ಸಕಾರಾತ್ಮಕವಾಗಿ ಮಾಡ್ಕೊಳ್ತಕ್ಕಂಥದ್ದು. ವ್ಯವಹಾರ, ಉದ್ಯೋಗದಲ್ಲಿ ಶ್ರಮವು ಫಲಿತಾಂಶವನ್ನು ಕೊಡ್ತಕ್ಕಂಥ ಸಮಯ. ಅಂದ್ರೆ ಈಗ ತುಂಬಾ ಸಾಕಷ್ಟು ಭೂಮಿ ವ್ಯವಹಾರಗಳನ್ನ ಮಾಡ್ತಾ ಇರ್ತಾರೆ ಮಕರ ರಾಶಿಯವ್ರಿಗೆ. ಏನಂದ್ರೆ ಸಾಕಷ್ಟು ಭೂಮಿ ವ್ಯವಹಾರ, ಶ್ರಮಜೀವಿಗಳವರು. ಶನಿ ಮಹಾತ್ಮ ಅಧಿಪತಿ ಆಗಿರೋದ್ರಿಂದ ಶ್ರಮಜೀವಿಗಳು. ಆದ್ರೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗೋದಿಲ್ಲ. ಯಾಕಂದ್ರೆ ಶನಿ ಮಹಾತ್ಮನ ನಾವು ಮಂದಕಾರಕ ಅಂತ ಹೋಗ್ತೇವೆ. ಆ ಮಂದಕಾರಕನಾಗಿರ್ತಕ್ಕಂಥದ್ರಿಂದ ಆ ರಾಶಿಯವರು ಸಮೇತವಾಗಿ ಮಂದಗತಿಯ ಜೀವನವನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಈ ವರ್ಷ ಅವರ ಶ್ರಮಕ್ಕೆ ಸಾಕಷ್ಟು ಪ್ರತಿಫಲಗಳನ್ನ ಕಾಣಬಹುದು, ಅಧಿಕವಾದಂತಹ ಆದಾಯ. ಆದರೆ ಇವರು ತಮ್ಮ ಅಲ್ಪ ಬುದ್ಧಿಯಿಂದ, ಅಂದ್ರೆ ಈಗ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಏನ್ ಮಾಡ್ತಾನೆ, ಮಧ್ಯರಾತ್ರಿಯಲ್ಲಿ ಕೊಡೆ ಹಿಡಿತಾನೆ ಅಂತೀವಿ.
ಅರ್ಧ ರಾತ್ರಿ ಕೊಡಿ ಹಿಡಿತಾನೆ. ಹೌದು.
ಅದೇ ರೀತಿಯಾಗಿ ಇಲ್ಲಿವರೆಗೂ ಮಕರ ರಾಶಿಯವರು ಕಷ್ಟ ಅನುಭವಿಸಿರ್ತಾರೆ, ಯಾವುದೇ ರೀತಿಯ ಸುಖ ಜೀವನಗಳನ್ನ ಅನುಭವಿಸೋದಿಕ್ಕಾಗಿರೋದಿಲ್ಲ. ಈಗ ಅಧಿಕವಾದಂತಹ ಧನದ ಆಗಮನದಿಂದ ಆ ದುಡ್ಡನ್ನ ಉಳಿತಾಯ ಮಾಡುವಂತಹ ಯೋಚನೆಯನ್ನ ಬಿಟ್ಟು ವ್ಯಯ ಮಾಡತಕ್ಕಂಥದ್ದು ಹೆಚ್ಚಾಗುತ್ತೆ. ಆದಷ್ಟು ಉಳಿತಾಯದ ಕಡೆ ಗಮನವನ್ನ ಕೊಡ್ತಕ್ಕಂಥದ್ದು ನಿಮಗೆ ಶುಭಕರವಾಗಿರ್ತಕ್ಕಂಥದ್ದನ್ನ ಕಾಣಬಹುದು. ಹಾಗೆ ಈ ವರ್ಷ ನೀವು ಏನೇ ಪ್ರಯತ್ನ ಪಟ್ಟರೂ ಯಶಸ್ಸು ಅಂತಕ್ಕಂಥದ್ದು ನಿಮ್ಮ ಜೊತೆ ಇರತಕ್ಕಂಥದ್ದನ್ನ ಕಾಣಬಹುದು. ವಿದ್ಯಾರ್ಥಿಗಳು ಈ ವರ್ಷ ನಿಮ್ಮ ಸಂಪೂರ್ಣ ಸಮಯವನ್ನ ವಿದ್ಯಾಭ್ಯಾಸದ ಕಡೆ ಸಮರ್ಪಣೆ ಮಾಡಿದ್ದೇ ಆದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಯಾತಕ್ಕೆ ಅಂದ್ರೆ ಮಕರ ರಾಶಿಯವರಿಗೆ ವಿದ್ಯಾಭ್ಯಾಸಾಧಿಪತಿ ಬಂದು ಉತ್ತಮ ಸ್ಥಾನದಲ್ಲಿರೋದ್ರಿಂದ ಅದಕ್ಕೆ ತಕ್ಕ ಪ್ರತಿಫಲ ಬೇಕಂದ್ರೆ, ಈ ವರ್ಷ ಕೊಡ್ತಕ್ಕಂತ ಶುಭ ಫಲಗಳು ನಿಮಗೆ ಬೇಕಂದ್ರೆ ಸಂಪೂರ್ಣ ಸಮಯವನ್ನ ವಿದ್ಯಾಭ್ಯಾಸಕ್ಕೆ ಅಂತಾನೆ ಅರ್ಪಣೆಯನ್ನ ಮಾಡಿ ಬೇರೆ ರೀತಿಯ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು ಈ ರೀತಿಯಾಗಿ ಬೇಡ ಅಂತ ಹೇಳಿ ಹೇಳ್ತೇನೆ. ಹಾಗೆ ಈ ವರ್ಷದ ದ್ವಿತೀಯಾರ್ಧದಲ್ಲಿ, ಅಂದ್ರೆ ಈ ವರ್ಷದ ಎರಡನೇ ಭಾಗದಲ್ಲಿ ಮದುವೆ, ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಅಂದ್ರೆ ಮದುವೆಯಾಗದಲ್ಲೇ ಇರ್ತಕ್ಕಂಥವ್ರಿಗೆ ವಿವಾಹ ಅನುಕೂಲವಾಗುತ್ತೆ, ಮದುವೆಯಾಗಿರ್ತಕ್ಕಂಥವ್ರಿಗೆ ವೈವಾಹಿಕ ಜೀವನ ಸಾಕಷ್ಟು ಅನುಕೂಲಕರವಾಗಿರುತ್ತೆ. ಏಕೆಂದ್ರೆ ಕುಟುಂಬದಿಂದ ದೂರ ಇರ್ತಕ್ಕಂಥವ್ರು ಕುಟುಂಬದ ಜೊತೆ ಸೇರ್ತಕ್ಕಂಥದ್ದಾಗಿರ್ಬೋದು. ಕುಟುಂಬದಲ್ಲಿ ಸಾಕಷ್ಟು ವರ್ಷಗಳಿಂದ ಅಂದ್ರೆ ಮಕರ ರಾಶಿಯವರ ನಾವ್ ಹೇಳ್ತೇವೆ ಭಿನ್ನಾಭಿಪ್ರಾಯಗಳಿಗೆ ಅಧಿಪತಿ ಆಗಿರ್ತಕ್ಕಂಥವ್ರು ಅಂತ. ಎಲ್ಲಿ ಹೋದ್ರು ಒಂದು ಗಲಾಟೆ ಅಥವಾ ಒಂದು ಗದ್ದಲಕ್ಕೆ ಸಿಗಾಕೊಳ್ತಕ್ಕಂಥವ್ರು ಆಗಿರ್ತಾರೆ ಮಕರ ರಾಶಿಯವರು. ಆ ತರದ ವ್ಯಾಜ್ಯಗಳಿಂದ ಹೊರ ಬರ್ತಕ್ಕಂಥದ್ದನ್ನ ಕಾಣ್ಬೋದು. ಆಹಾರದ ಬಗ್ಗೆ ಸಾಕಷ್ಟು ಗಮನವನ್ನು ವಹಿಸಿ, ಏನು ಊಟವನ್ನ ಮಾಡ್ತೀರಿ, ಯಾವ ಆಹಾರವನ್ನು ತಿಂತೀರಿ, ನಿಮಗೆ ಎಷ್ಟು ಅಗತ್ಯವಿದೆ ಅಂದ್ರೆ ನೀವು ರಾತ್ರಿ ತಿಂತಕ್ಕಂಥ ಆಹಾರ ಒಂದು ತುತ್ತು ಕಮ್ಮಿಯನ್ನೇ ತಿಂತಕ್ಕಂಥದ್ದು ತುಂಬಾ ಒಳ್ಳೆಯದು ಈ ವರ್ಷದಲ್ಲಿ. ಯಾತಕ್ಕೆ ಅಂದ್ರೆ ಅಜೀರ್ಣವಾದ ಸಮಸ್ಯೆ ಅಥವಾ ವಾಂತಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಯನ್ನು ಈ ವರ್ಷದ ಏಕ ಸಾಲಿಗೂ ನೀವು ಎದುರಿಸಬೇಕಾಗತ್ತೆ. ಹಾಗಾಗಿ ಆಹಾರದ ಬಗ್ಗೆ ಸಾಕಷ್ಟು ಗಮನವನ್ನು ವಹಿಸಿ, ನೀವು ತಿಂತಕ್ಕಂಥ ಆಹಾರ ಎಷ್ಟು ಶುದ್ಧವಾಗಿದೆ, ಎಷ್ಟು ಯೋಗ್ಯವಾಗಿದೆ ಅಂತಕ್ಕಂಥದ್ದನ್ನು ನೋಡಿ ನೀವು ಆಹಾರವನ್ನು ಸೇವನೆ ಮಾಡೋದ್ರಿಂದ ಆರೋಗ್ಯವಾಗಿರಬಹುದು ಅಂತ ಹೇಳ್ತೇವೆ. ಈ ವರ್ಷ ನಿಮಗೆ ಇರತಕ್ಕಂತಹ ಶುಭಾಶುಭ ಫಲಗಳು ನಿಮ್ಮ ದಶಭುಕ್ತಿಯ ಪ್ರಕಾರವಾಗಿ ಇನ್ನೂ ಸಾಕಷ್ಟು ಶುಭ ಫಲಗಳು ಸಿಗ್ಬೇಕು ಅಂದ್ರೆ ಉತ್ತಮವಾದ ಒಂದೇ ಒಂದು ಪರಿಹಾರವಂದ್ರೆ ಶಿವನ ಸೇವೆಯನ್ನ ಮಾಡ್ತಕ್ಕಂಥದ್ದು, ಶಿವನಿಗೆ ಹಾಗೆ ನಂದಿಗೆ ಪ್ರದೋಷ ಕಾಲದಲ್ಲಿ ಪೂಜೆಯನ್ನ ಮಾಡಿಸ್ತಕ್ಕಂಥದ್ದು ನಿಮಗೆ ಸಾಕಷ್ಟು ಲಾಭವನ್ನ ತಂದುಕೊಡೋದನ್ನ ಕಾಣಬಹುದು.
ಎಸ್, ಹೌದು. ಮಕರ ರಾಶಿ ಕಳೆದ ವರ್ಷಗಳಿಂದ ಸಾಕಷ್ಟು ತೊಂದರೆ ಅನುಭವಿಸ್ತಿದ್ದೀರಾ. ಈ ವರ್ಷ ಸಾಕಷ್ಟು ಶುಭ ಫಲ ಇದೆ, ಅದನ್ನ ಉತ್ತಮ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ಬೋದು.